ಚಿನ್ನ ಬೆಳ್ಳಿ ಬೆಲೆಗಳು ಇಂದು ಯಥಾಸ್ಥಿತಿಯಲ್ಲಿ ಇವೆ. ಆಭರಣ ಖರೀದಿದಾರರಿಗೆ ಭಾರತೀಯ ಚಿನ್ನದ ಮಾರುಕಟ್ಟೆ ಕೊಂಚ ಸಮಾಧಾನವನ್ನ ತಂದುಕೊಟ್ಟಿದೆ. ಇದರಿಂದ ಚಿನ್ನ ಕೊಳ್ಳುವವರ ಸಂತಸ ದುಪ್ಪಟ್ಟಾಗಿದೆ. ಇದು ಚಿನ್ನ ಬೆಳ್ಳಿ ಕೊಳ್ಳಲು ಬೆಸ್ಟ್ ಟೈಮ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಚಿನ್ನದ ಬೆಲೆಗಳು ಯಾವಾಗ ಬೇಕಾದರೂ ಏರಿಕೆಯಾಗಬಹುದು. ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಪ್ರತಿದಿನದ ಚಿನ್ನ ಬೆಳ್ಳಿ ಬೆಲೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಂಟು ಸಾವಿರದ ಏಳ್ನೂರ ಐವತ್ತೈದು ರೂಪಾಯಿ ಇದೆ. ಇನ್ನು ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಂಬತ್ತೇಳು ಸಾವಿರದ ಐನೂರ ಐವತ್ತು ರೂಪಾಯಿಗಳಿದೆ. ಇನ್ನು ನೂರು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಂಟು ಲಕ್ಷದ ಎಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ತಲುಪಿದೆ, ಯಥಾಸ್ಥಿತಿಯಲ್ಲಿ ನಿಂತಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ಐನೂರ ಐವತ್ತೊಂದು ರೂಪಾಯಿಗಳ ವ್ಯಾಪಾರವಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಂಗೆ ತೊಂಬತ್ತೈದು ಸಾವಿರದ ಐನೂರ ಹತ್ತು ರೂಪಾಯಿ ಇದೆ. ಇದಲ್ಲದೆ ನೂರು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಒಂಬತ್ತು ಲಕ್ಷದ ಐವತ್ತೈದು ಸಾವಿರದ ನೂರು ರೂಪಾಯಿಗಳ ವಹಿವಾಟಿದೆ. ಯಾವುದೇ ಬದಲಾವಣೆಯನ್ನು ಕಂಡಿಲ್ಲ. ಬೆಳ್ಳಿಯ ಬೆಲೆ ಕೂಡ ಸ್ಥಿರವಾಗಿದೆ. ಪ್ರಸ್ತುತ ಪ್ರತಿ ಕಿಲೋಗ್ರಾಂಗೆ ತೊಂಬತ್ತೆಂಟು ಸಾವಿರ ರೂಪಾಯಿಗಳು ವಹಿವಾಟಿದೆ. ಒಂದು ಗ್ರಾಂಗೆ ಬೆಳ್ಳಿಗೆ ತೊಂಬತ್ತೆಂಟು ರೂಪಾಯಿಗಳ ವ್ಯಾಪಾರವಿದೆ. ಹತ್ತು ಗ್ರಾಂ ಬೆಳ್ಳಿ ಬೆಲೆ ತೊಂಬ ಒಂಬೈನೂರ ಎಂಬತ್ತು ರೂಪಾಯಿಯಾಗಿದೆ. ನೂರು ಗ್ರಾಂ ಬೆಳ್ಳಿ ಬೆಲೆ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿಗಳ ವ್ಯಾಪಾರವಿದೆ. ನಿನ್ನೆ ಬೆಲೆಗೆ ಹೋಲಿಕೆ ಮಾಡಿದರೆ ಬೆಳ್ಳಿಯ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಕೂಡ ಕಂಡಿಲ್ಲ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.